ಲೋಕಸಭಾ ಚುನಾವಣೆಯಲ್ಲಿ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸುತ್ತೇನೆ ಅಂತ ಮಂಜುನಾಥ್ ಅವರು ತಿಳಿಸಿದರು. ಮಹಾಯುದ್ಧ ಚಾನೆಲ್ನೊಂದಿಗೆ ಮಾತನಾಡಿದ ಅವರು, ಲೋಕಸಭಾ ಕ್ಷೇತ್ರದ ಶೀತಲ ವ್ಯವಸ್ಥೆಯಲ್ಲಿರುವ ಶಾಲಾ ಕಾಲೇಜುಗಳಿಗೆ ಮೊದಲನೇ ಆದ್ಯತೆ ಕೊಡ್ತೇನೆ ಅಂತ ಹೇಳಿದರು ಮತ್ತು ಕೇಂದ್ರದಲ್ಲಿರುವ ತಾಲೂಕು ಆರೋಗ್ಯ ಕೇಂದ್ರವನ್ನು ಅಭಿವೃದ್ಧಿಪಡಿಸಿ ಗುಣಮಟ್ಟದ ಚಿಕಿತ್ಸೆಯನ್ನು ಒದಗಿಸುತ್ತೇನೆ ಅಂತ ಭರವಸೆ ನೀಡಿದರು. ಲೋಕಸಭಾ ಕ್ಷೇತ್ರದ ಮಹಾಜನತೆಗೆ ಮೂಲಭೂತ ಸೌಕರ್ಯ ಒದಗಿಸಿಕೊಡ್ತೇನೆ. ಚಿತ್ರದುರ್ಗದ ಸ್ಥಳವನ್ನು ಸ್ಥಳೀಯನಾಗಿದ್ದು ಜಿಲ್ಲಾ ಆಸ್ಪತ್ರೆಯನ್ನು ಉನ್ನತ ಮಟ್ಟಕ್ಕೆ ಏರಿಸಿ ಸುಕ್ಷೇತ್ರದ ಆ, ಪರಿದಾವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಕೇಂದ್ರವನ್ನು ಸ್ಥಾಪನೆ ಸ್ಥಾಪನೆ ಮಾಡ್ತೀನಿ ಅಂತ ಸಂದರ್ಭದಲ್ಲಿ ಅವರು ಹೇಳಿದರು. ಆ, ಚಿತ್ರದುರ್ಗ ನಗರದ ಬುರುಜನಹಟ್ಟಿ ಗ್ರಾಮದವನಾಗಿದ್ದು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಮಲ್ಲಾಪುರ, ಮದಕರಿಪುರ, ಚಿತ್ರದುರ್ಗದ ಕೋಟೆ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮುಗಿಸಿ ಸರ್ಕಾರಿ ವಿಜ್ಞಾನ ಕಾಲೇಜಿನಲ್ಲಿ ಪಿಯುಸಿ ಸ್ನಾತಕೋತ್ತರ ಪದವಿಗೆ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಎಂಎ ಸ್ನಾತಕೋತ್ತರ ಪದವಿ ಪಡೆದಿದ್ದೇನೆ. ಆದುದರಿಂದ ಜಿಲ್ಲೆಯ ಮತದಾರರು ಸಭಾ ಚುನಾವಣೆಯಲ್ಲಿ ನನ್ನ ಬೆಂಬಲಿಸಬೇಕು ಅಂತ ಮನವಿಯನ್ನು ಮಾಡಿಕೊಂಡ್ರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, ಚಿತ್ರದುರ್ಗ.
ಬಂಧುಗಳೇ, ನಾನು ನಿಮ್ಮ ಮಂಜುನಾಥ್ ವಿ ಎಸ್ ಮಾತಾಡ್ತಿದ್ದೀನಿ. ನಮ್ಮ ಚಿತ್ರದುರ್ಗ ಜಿಲ್ಲೆ ಅಭಿವೃದ್ಧಿಯತ್ತ ಸಾಗಬೇಕಂತೇಳಿದರೆ ಮತವನ್ನು ಮಾರಾಟ ಮಾಡಬೇಡಿ, ದುಡ್ಡಿಗೆ ಕೊಡಬೇಡಿ, ಮತವನ್ನು ದಾನ ಮಾಡಿ. ಮತವನ್ನು ದಾನ ಮಾಡಿದರೆ ಅಭಿವೃದ್ಧಿ ಆಗುತ್ತೆ. ಉತ್ತಮ ಶಿಕ್ಷಣ ಬೇಕಾ? ನಮ್ಮಂಥ ಯುವಶಕ್ತಿಗೆ ಊಟಕ್ಕೆ ಉತ್ತಮ ಶಿಕ್ಷಣ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ಉತ್ತಮ ಆರೋಗ್ಯ ಯೋಜನೆಗಳು ಬೇಕಾ? ನಮ್ಮಂಥವ್ರಿಗೆ ಊಟಕ್ಕೆ ಉತ್ತಮ ಆರೋಗ್ಯ ಯೋಜನೆಗಳನ್ನು ಮಾಡೋಣ. ಎಲ್ರಿಗೂ ಕೂಡ ವಿಮೆಯನ್ನು ಮಾಡಿಸೋಣ. ಎಲ್ರಿಗೂ ಉನ್ನತ ಗುಣಮಟ್ಟದ ಶಿಕ್ಷಣವನ್ನು ಕೊಡೋಣ. ಉತ್ತಮ ಗುಣಮಟ್ಟದ ಆರೋಗ್ಯವನ್ನು ಕೊಡೋಣ. ಎಲ್ರಿಗೂ ಕೂಡ ಉತ್ತಮ ಆರೋಗ್ಯ, ಮೂ- ಉತ್ತಮ ಮೂಲಭೂತ ಸೌಕರ್ಯಗಳ ಸೌಕರ್ಯಗಳನ್ನು ಕೊಡೋಣ. ಆಮೇಲೆ ಕರಪ್ಷನ್ ಫ್ರೀ, ಭ್ರಷ್ಟಾಚಾರ ರಹಿತ ಚಿತ್ರದುರ್ಗವನ್ನಾಗಿ ಮಾಡಲಿಕ್ಕೆ ನಾವು ನೀವು ಶ್ರಮಿಸೋಣ. ನಮ್ಮ ಪ್ರಕೃತಿ ಬದಲಾವಣೆಯನ್ನು ಬಯಸುತ್ತೆ. ಹಾಗಾಗಿ ನಮ್ಮ ಚಿತ್ರದುರ್ಗ ಜಿಲ್ಲೆ ಬದಲಾವಣೆ ಆಗಬೇಕು, ಚಿತ್ರದುರ್ಗ ಜಿಲ್ಲೆ ಅಭಿವೃದ್ಧಿಯನ್ನು ಕಾಣಬೇಕು ಅಂತೇಳಿದರೆ ಪ್ರತಿನಿಧಿಗಳು ಬದಲಾಗಬೇಕು. ಪ್ರತಿನಿಧಿಗಳು ಬದಲಾಗಬೇಕು ಅಂತೇಳಿದರೆ ಮೊದಲು ನಾವು ಬದಲಾಗಬೇಕು. ನಾವು ಅಂತೇಳಿದರೆ ಮತದಾರರು ಬದಲಾಗಬೇಕು. ಮತದಾರರು ಬದಲಾದರೆ ಪ್ರತಿನಿಧಿಗಳು ಬದಲಾಗ್ತಾರೆ. ಪ್ರತಿನಿಧಿಗಳು ಬದಲಾದರೆ ನಮ್ಮ ಚಿತ್ರದುರ್ಗ ಜಿಲ್ಲೆ ಬದಲಾಗುತ್ತೆ. ನಮ್ಮ ಚಿತ್ರದುರ್ಗ ಜಿಲ್ಲೆಯ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿ ಆಗುತ್ತೆ. ನಮ್ಮ ಚಿತ್ರದುರ್ಗ ಜಿಲ್ಲೆ ಒಂದು ಮಾದರಿ ಜಿಲ್ಲೆಯನ್ನಾಗಿ ಮಾಡಲಿಕ್ಕೆ ನಾನು ನೀವು ಶ್ರಮಿಸೋಣ. ಯುವಶಕ್ತಿಗೆ ಬೆಂಬಲಿಸಿ ಚಿತ್ರದುರ್ಗದ ಅಭಿವೃದ್ಧಿಗೆ ಸಹಕಾರ ನೀಡಿ. ಕಾಯಕವೇ ಕೈಲಾಸ, ಭ್ರಷ್ಟಾಚಾರ ರಹಿತ ಚಿತ್ರದುರ್ಗ ಎನ್ನುವಂಥ ಕಾನ್ಸೆಪ್ಟನ್ನು ಇಟ್ಕೊಂಡು ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೀನಿ ಲೋಕಸಭಾ ಚುನಾವಣೆಗೆ. ಎಲ್ಲರೂ ನನಗೆ ಸಹಕಾರವನ್ನು ನೀಡಿ. ನಿಮ್ಮೊಂದಿಗೆ ಸದಾ ಮಂಜುನಾಥ್ ವಿ ಎಸ್.